ಎಲ್ಲ ಪಾಮದಿನಿ ಮತ್ತು ಸುತ್ತಮುತ್ತಲಿನ ಬಂದಂಥ ಗುರು ಹಿರಿಯರಿಗೆ
ಹಾ ಹಾ ಹೌದು.
ಕಮಿಟಿ ಅಂದ್ರೆ ನಮ್ಮ ಪಾಮಲದಿನ್ನಿ ಊರು ಹಿರಿಯರು ನೇಮಿಸಿರ್ತಾರೆ ನಮ್ಮನ್ನ ಇಬ್ಬರು.
ಹೆಂಗ್ರಿಪ್ಪ? ಹೌದು.
ನೇಮಿಸಿದಾಗ ನಾವು ಇಬ್ಬರು ಏನು ಡಿ ಸಿ ಜಿ ಕೊಡಬೇಕಾದಿದ್ದು ಪಾಮದಿನಿ ಹಿರಿಯರನ್ನ ತಗೊಂಡು ಕೊಟ್ಟಿರ್ತೀವಿ ನಾವು. ನಿಮ್ಮನ್ನ ಇಬ್ಬರನ್ನು ಕೇಳಿ ಹಿರಿತಾನ ಮಾಡಕ್ಕೆ ಬಂದಿಲ್ಲ ನಾವು ಇಲ್ಲಿ. ನೀವು ಹೇಳಿದಂಗ ನೀವು ಹೇಳಿದಂಗ ಕೇಳಕ್ಕೇನು ನಿಮ್ಮ ಮನ್ಯಾಗೇನು ಊಟ ಮಾಡಕ್ಕೆ ಬಂದಿಲ್ಲ. ನಾವು ಅಟ್ಟು ಹಿರಿಯರನ್ನ ಕೇಳಿ ಸಮ ಆದ ಮೇಲೊತ್ತ ಇಂಥ ಪ್ರಶ್ನೆ ಮಾಡ್ರಿ ಅಂದ ಮೇಲೊತ್ತ ಒಪ್ಪಿಕೊಂಡ ಯಾರು ತಗೊಂಡ್ರು ಚೀಟಿ ತಗೊಂಡು ಹಂಗೆ ಬರ್ದಾರು ಹಿಂಗೆ ಬರ್ದಾರು, ಅವು ಬರ್ದು ಕೊಟ್ಟ ಇವು ಬರ್ದು ಕೊಟ್ಟ, ಏನು ಬೀಗ್ತಾನ ಕುಡ್ದೈತೆ ನಿಮ್ಮ ಜೋಡಿ ನಮಗೆ ನಿಮ್ಮ ಚೀಟಿಗಳು ತಗೊಂಡ
ಸರ್ ಒಂದು ಮಾತ್ರ ನಮ್ಮದ ಹಂಗಿಲ್ರಿ ಸರ್, ಎಲ್ಲಿ ನಂದು ವಾದ ಐತ್ರಿ.
ನೋಡ ಯಾವ ಏನು ಮಾತಾಡಂಗಿಲ್ಲ. ಒಂದು ನೀ ನೀ ಭಾಳ ಇದ್ರ ನೀ
ಯಾಕಂದ್ರೆ ನೀವು ಪೈಲೆ ಹೆಂಗ ಟೈಪಿಂಗ್
ಏ ತಮ್ಮ
ನೀ ಬಂದು ಮಾತಾಡ, ನೀ ಇಡು ಫೋನ್ ಇಡು ಹೇಳ್ತ.
ಕೊಟ್ಟಾರ್ರಿ, ಹಂಗ ನೀವು ಟೈಪಿಂಗ್ ಕೊಡ್ಬೇಕಾತ್ರಲ್ಲ ಜೆರಾಕ್ಸ.
ಕೊಡು ತಮ್ಮ, ಹಿಂದಿಂದ ಮಾತಾಡಕ್ಕೆ ಕಮಿಟಿಯವ್ರು ಯಾರು ಮಾತಾಡಬೇಡ್ರಿ
ನೀವು ಒಟ್ಟ ಮಾತಾಡಂಗಿಲ್ಲ ನಾವು ಮಾತಾಡೋತ್ನಾಗ. ನೀವು ಯಾವ ಮಾತಾಡಂಗಿಲ್ಲ.
ತಮ್ಮ.
ನಾವು ಏನು ನಿರ್ಣಯ ಕೊಡ್ತೀವಿ ಒಟ್ಟ.
ಆ ಮ್ಯಾಲ್ನಾರು
ಏ ಬಿಡ್ರಿ, ಏ ಏ ಯಾವ ಮಾತಾಡಂಗಿಲ್ಲ, ಮಾತಾಡ್ರೆ ಒದ್ದ ಬಿಡ್ತಾನೆ ಮತ್ತ.
ಏ ನೀವು ಮಾತಾಡಂಗಿಲ್ಲ, ಅವರು ಮಾತಾಡಂಗಿಲ್ಲ. ಏ ಸುಮ್ಕೊಂಡು ಸುಮ್ಕೊಂಡು ಯಾರು ಮಾತಾಡಬೇಡ್ರಿ.
ಯಾವ ಮಾತಾಡಂಗಿಲ್ಲ. ನಾವು ಏನು ಹೇಳ್ತೀವಿ ಅದನ್ನು ಕೇಳ್ಬೇಕು. ಹಾಡಕ್ಕೆ ಬಂದಿಂದ ನೀಗುದಿಲ್ಲ ಅನ್ನೋದೇ ಬಗ್ಗೆ ಹರಿದೋತು. ಏನು ನೀನು ಕೊಡ ಅಂತೇಳಿ ಏನು ಕಟ್ಟಾಕ ಕೂತದ್ವಿ ಕಾಂಬಕ್ಕಿಲ್ಲ ನಾವು. ನಿನ್ನ ಮರ್ಜಿ ಅದ. ನಾವು ನಿರ್ಣಯ ತಗೊಂಡದ್ದು ಹಾಡಬೇಕು ಬಿಡಬೇಕು ನಿನ್ನ ಮರ್ಜಿ. ನಿನಗೆ ನೀಗುದಿಲ್ಲ ಅಂದು ಅವ್ರು ನೀಗ್ತೈತಿ ಕೊಡ್ತೀವಿ ಅಂದಾರು ಕೊಟ್ಟಾರು, ಅವ್ರಿಗೆ ಬಂಗಾರ ಕೊಡ್ತೀವಿ. ಯಾರ ಅಪ್ಪನ ಮನ್ಯಾಗ ಏನು ಉಣ್ಣಂಗಿಲ್ಲ. ಏನು ನಿಮ್ಮದು ಕೇಳಕ್ಕೆ ಬಂದದ್ದು ಇಬ್ಬರದು ನಾವಿಲ್ಲಿ? ಏ ಕೊಡಂಗಿಲ್ಲ ಬಾಯ್ಕ್ ಮಂಗಳಾರತಿ ಬಾ
ನೋಡ್ರಿ, ಈಗ ಮಂಗಳಾರತಿನ ಮಾಡೋದದ ಇನ್ನ.
ಮಾತಾಡಂಗಿಲ್ಲ, ಒಟ್ಟ ಮಾತಾಡಂಗಿಲ್ಲ, ಯಾರು ಮಾಯಿ ಕೊಡಂಗಿಲ್ಲ.
ನೀವು ಒಟ್ಟ ಯಾರು ಮಾತು ಕೇಳಿಲ್ಲ, ನಾವು ಒಟ್ಟ ನಾವು ಸ್ವಂತ ಬುದ್ಧಿಲಿ ಮಾಡೋಣ.
ನೋಡ ಯಾವನ ಮಾತು ಕೇಳಂಗಿಲ್ಲ. ಭಂಡಾರದಾಗ ಕೈ ಬಡದು ಹೇಳ್ತೀವಿ ನಾವು, ಸ್ವಂತ ಬುದ್ಧಿಲೇನೆ ಮಾಡೋರು. ನೀ ಹೇಳಿದ್ದು ಕೇಳಂಗಿಲ್ಲ, ನೀ ಹೇಳಿದ್ದು ಕೇಳಂಗಿಲ್ಲ.
ಒಟ್ಟ ಈಗ ನಮ್ಮ ಸ್ವಂತ ಬುದ್ಧಿಲೇ ಮಾಡಿದವನಾಗ ಅವ್ರು ಬಂಡರ್ ಮುಟ್ಬೇಕ.
ಭಂಡಾರ ಮುಟ್ಟ ಹೇಳ್ತಾನೆ.
ಒಟ್ಟ ಸವಾಲ ಹೆಂಗ ಹಾಕಬೇಕು ಅನ್ನೋಂಗ ನಾವ್ ಯಾರು ಮಾತು ಕೇಳಿಲ್ಲ, ನಾವು ಸ್ವಂತ ಬುದ್ಧಿ ಮಾಡಿದವನಂಗ ಅವ್ರು ಬಂಡರ್ ಮುಟ್ಟಬೇಕು, ಅವ್ರು ಕೊಡೋರ್ದ್ರ ಕೊಡ್ಲೆ.
ಭಂಡಾರ ತಿಂದೈತೆ ತರಿ ಭಂಡಾರ ತರಿಲಿ. ಏ ಭಂಡಾರ ತಾರಪ್ಪ, ಭಂಡಾರ ತಾಯಿಲಿ,
ಒಟ್ಟ ನಾವು ಯಾರು ಮಾತು ಕೇಳಿಲ್ಲ, ನಾವು ಯಾರು ಮಾತು ಕೇಳಿಲ್ಲ, ಒಟ್ಟ ನಮ್ಮ ಸ್ವಂತ ಬುದ್ಧಿಲಿ ನಾವ ಸವಾಲು ಬರ್ದೇವು ಅನ್ನೋ ಹಂಗ ಅವ್ರು ಬಂಡ್ರ ಮುಟ್ಟಬೇಕು.
ಭಂಡಾರ ತಾಯಿಲಿ, ಭಂಡಾರ ತಿಲ್ಲಕರ ನೀ ಸರಿ ಮುಟ್ತು ಸರಿ ಹೇಳದಿ ಬಗೆ ಇರ್ತ.
ಹಾನ್ ಹಾನ್
ತಗೊಂಬಾರಿ ಭಂಡಾರ. ಏ ನಿಂದ್ರಿ, ಭಂಡಾರ ತೊಗೊಂಬಾರಿ ಹಿರಿಯಾರ,
ಅಂದ ಮುಟ್ಟಬೇಕ್ರಿ. ಮತ್ತ ಅದನ್ನ
ಭಂಡಾರ ತೊಗೊಂಬಾರಿ, ಭಂಡಾರ ತೊಗೊಂಬಾರಿ. ಏ ಸುಮ್ಕೊಂಡ್ರು ಯಾವ ಮಾತಾಡಬೇಡ್ರಿ, ಯಾವ ಮಾತಾಡಂಗಿಲ್ಲ. ಭಂಡಾರ ಬಡಿಬೇಕಾ? ನಾವ ಸ್ವಂತ ಬಡ್ದ ನಾವ ತಂದ ಜೆರಾಕ್ಸ್ ಬಡ್ಕೊಂಡು ಹೋಗಿ ಭಂಡಾರ ಬಡ್ದ ಹೊಕ್ಕ ನೀವು ಊರಾಗ ತುಂಬ ಭಂಡಾರ
ನೀವ ಬರ್ದು ನೀವ ಜ್ವರಸ್ ಮಾಡ್ರಿ ನಂಗೆ ಮುಟ್ರಿ ಮುಗಿತ್ ಹೋತ್ರಿ.
ಮೋಟ್ರ ಮುಗಿತಲ್ಲ.
ಹಾಂ ಆಯ್ತು ನೋಡ್ರಿ.
ನಿಂದ್ರ ನನ್ನ ಮಾತ ನಿಂದ್ರಿ.
ಒಟ್ಟ ಗಜಾನನ ಸಾಕ್ಷಿಯಾಗಿ ಮುಟ್ರಿ ನೀವು.
ನೀ ಎಲ್ಲಾರು ಬಡಿಬೋದು, ನನ್ನ ಯಾವಾರ ಬೈರಿ. ಹದಿನೈದು ವರ್ಷ ಭಂಡಾರ ಬಡ್ದವ ಹೊಳ್ಳಿ ಹಾಡಿಲ್ಲ ಅಂದಿಲ್ಲ. ಭಂಡಾರ ಬಡಿದ ಟಗರಿಲ್ಲ, ಭಂಡಾರ ಬಡಿದ ಟಗರಿಲ್ಲ.
ಒಟ್ಟ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ನಾವ ಹಿಂಗೆ ಮಾಡಿದ ಅನ್ನೋಂಗ ಒಟ್ಟ ನೀವು ಬಂಡ್ರ ಬಡ್ರಿ, ನೀವು ಯಾರು ಮಾತು ಕೇಳಿ ನೀವು.
ಈ ಭಂಡಾರ ಮುಟ್ಟಿ ತಲೆ ಮೇಲೆ ಹಾಕೊಂಡು ಇದನ್ನು ಸ್ವಂತ ದೀಕ್ಷೆ ಜನ ಮಾಡಿ ತಗೊಂಬಂದಿವಿ ಇಲ್ಲಿ.
ಆಯ್ತಾಯ್ತು.
ಕೊಡ್ರಿ ಕೊಡ್ರಿ.
ಅನ್ನೊಂದು ಮಾತು ನಿಂದ್ರಿ, ದೈವ ಎಲ್ಲರೂ ಕೈ ಮುಗಿತನ. ಯಾರಿಗೊತ್ರಿಗೆ ತಪ್ಸಿ ಗೌಡ್ರ ಕಮಿಟಿ ಇದ್ರು, ತಮ್ಮನಿಗ ನನಗ ಹಾಡಿಕೆ ಇತ್ತು. ಆ ಭಂಡಾರ ಬಡದ ಹಾಡಿಕೆ ಬಿಟ್ಟವ ನಮ್ಮನ ಹಾಡಿಕೆ ಮಾಡಿಲ್ಲ. ಭಂಡಾರ ಬಡದ ಟಗರ ತಿಳ್ಕೊಬೇಡ.
ಇದಕ್ಕೆ ನಮ್ದ ಸಂತೋಷ ಐತ್ರಿ. ಈಗ ಒಟ್ಟ ದೈವದವ್ರಿಗೆ ಒಂದು ಮಾತು ಹೇಳ್ತೇನು, ಇದೇ ಗಜಾನನ ಮುಂದೆ ನಾವು ಇದು ಮಾಡಿಲ್ಲ, ಒಟ್ಟ ಏನೋ ಲೋಪದೋಷ ನಾವು ಯಾರಿಗೂ ಮಾತು ಕೇಳಿಲ್ಲ, ನಮ್ಮ ಸ್ವಂತ ಬುದ್ಧಿಲೇ ನಾವು ಸವಾಲ್ ಹಾಕಿದೇವು, ಹಿಂಗೆ ನಿರ್ಣಯ ತೊಗೊಂಡು ಅವ್ರು ಬಂಡ್ರ ಮುಟ್ಟಾರ. ಒಟ್ಟ ಯಾಕಪ್ಪ ಅಂತಂದ್ರ ಗಜಾನ ನೋಡ್ಕೋತಾ ಯಾರನ್ನು ಹೆಂಗ್ ನೋಡ್ಕೋತಾ, ಯಾರು ಸತ್ಯದಾರೋ ಯಾರು ಬರ್ತಾರೋ ಅವ್ರನ್ನ ಅವ್ರು ನೋಡ್ಕೊಳ್ಳಿ.
ಏ ತಮ್ಮ,
ನಮ್ಮ ಪುರ್ತಕ ಇವತ್ತೇನು ಬಂಗಾರ ಹೋದ್ರ ಅವ್ರನ್ನ ಓದಂಗಲ್ಲ. ಯಾಕಪ್ಪ ಅಂತಂದ್ರೆ ಹೋದ್ರು ಬಿ ಖುಷಿ ಐತಿ ನಮ್ಮದು, ಅದೇನಿಲ್ಲ.
ಏ ತಮ್ಮ, ಏ
ನಾವು ನಿಮ್ಮ ಜೋಡಿ ಮಾತಾಡತ್ತಿಲ್ರಿ, ನಿಮ್ಮ ಜೋಡಿ ಮಾತಾಡತ್ತಿಲ್ಲ,
ಏ ಇಟಲ್ ಇಟಲ್ ಮುಗಿಸ್ಯಾರ ಅವ್ರು ಸರ್. ಏ ಮುಗ್ದೈತಿ, ಅದು ಮುಗ್ದೈತಿ, ನೀವು ಮಾತಾಡ್ಬೇಡ್ರ. ಏ ಮುಗ್ದೈತಿ ಬಿಡ.
ಏನ ನಿಮ್ಮ ಜೋಡಿ ಮಾತಾಡತ್ತಿಲ್ಲ, ನಾವು ನಿಮ್ಮ ಜೋಡಿ ಮಾತಾಡತ್ತಿಲ್ಲ.
ಏ ತಮ್ಮ, ಏ ಮುಗ್ದೈತಿ ಬಿಡೋದು ಇಟಲ್ಲ.
ಏನ ಏನ ಯಾರ್ರಿ
ಏ ಹತ್ತಕ್ಕೆ ಹತ್ತು ಹೊಡೆದಾರ ಅವ್ರ, ನೀವು ಹೊಡೆದಾರ, ಅವರು ಹೊಡೆದಾರ, ಮಾತಾಡ್ಬಿಡ್ರಿ ಯಾರು
ಅಂತ? ಹಾ, ಒಡ್ದ ಒಡ್ದಿಲ್ಲ ಅಂದ್ರೆ ಮತ್ತೆ ಕೇಳ್ರಿ, ಮತ್ತೆ ಇಲ್ಲಿ ಒಡ್ದಿಲ್ಲ ಅಂದ್ರೆ ಕೇಳ್ರಿ.
ಸರ. ಏ ರಾಯ್ ಬಿಡ, ರಾಯ್ ಬಿಡ ಸರ, ಬಿಡು ಬಿಡು, ಮುಗ್ದೈತಿ ಬಿಡ್ರಿ. ಏ ತಮ್ಮ, ಏ ಏ ತಮ್ಮ, ನೀವು ಬಿಡ
ಹಂಗಾದ್ರೆ ಒಂದು ಮಾತು ಕಮಿಟಿ ನಿರ್ಣಯ ಒಂದು ಮಾತ್ರಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಟೇಜ್ ಮೇಲೆ ಈ ಕಡೆ ಗೋ ಉದ್ದಾಪನ ಮಾತಾಡ್ಬೇಕಂತ ನೀವು ಹೇಳಿರಿ.
ಸರ್, ಅವ್ರು ಸ್ವಂತ ಸವಾಲ್ ಹೊಡೆದಾರ ಅಂದ್ರೆ ಅವ್ರು ಬಂಡ್ರ ಮುಟ್ಟನ್ರಿ.
ಈಗ ಅವ್ರು ಮಾತಾಡತ್ತಾರ ಮತ್ತೆ ಹೆಂಗ್ರಿ?
ಇಟಲ್ಲ ಇಟಲ್ಲ, ನಿನಗಲ್ಲ ಸುಮಿರ, ಏ ಸುಮಿರ, ಒಬ್ರ ಮಾತಾಡುದ.
ಯಾರ್ರಿ ಯಾರ ಅಣ್ಣ ಅಣ್ಣ ಇಟಲ್ನ ನಿನಗೆ ಒಟ್ಟ ಏನು ಅಂದಿಲ್ಲ. ಹಾ, ನಾ ನಾ ಅವ್ರು ಸಾವಿರನ ಮಾಡಿಲ್ರಿ, ಅವರು ಹತ್ತು ಹೊಡ್ದವ್ರು ನಾವು ಹತ್ತು ಹೊಡ್ದೇವ್ ಅಂತ ಹೇಳಿದೆ ನಾನು.
ಏ ಒಬ್ರ ಮಾತಾಡೋದು ಸುಮಿರ.
ನಾವು ನಿಮ್ಮ ಹೆಸರು ತಗೊಂಡೀವನ್ರಿ.
ಇಲ್ಲಿ ಬಿಡ. ಏ ನಿಂದ್ರಿ. ಏ ಒಬ್ಬ ಮಾತಾಡ್ರ. ನೇ ಭಂಡಾರದಾಗ ಮಾಳಿಂಗರಾಯನ ಆನೆ ಅದಿತ್ತು ನಿಮಗೆ. ಒಬ್ಬ ಮಾತಾಡ್ರಿ ಅಂದ್ರ ನಿಮ್ಮ ಅಪ್ಪ ಹುಟ್ಟಿರ ಸುಮ್ಮ ಹೋಗ್ಬೇಕ, ಬೇರೆದವ್ರು ಹುಟ್ಟಿರ ಮಾತಾಡ್ರಿ. ಯಾಕೆ ಮುಗುಳಿ ಕಾಡ್ತೈತಲ್ಲ ನಡ್ರಿ.
ಏ ಇಲ್ಲ, ಮಾತಾಡೋದಿಲ್ಲ ಅವ್ರ, ಮಾತಾಡೋದು.
ನಾವು ನಾವು ಮಾತಾಡತ್ತವ್ರಿ ಹಂಗಲ್ರಿ.
ಏ ತಮ್ಮ, ಅವ್ರು ಮಾತಾಡಂಗಿಲ್ಲ ಯಾರು.
ಅವ್ರು ಅವನ ಅವನ ಹೆಸರಾಗ್ತಿ ಹೇಳ್ತಾರ ಅವ್ರ, ಅವನ ಹೆಸರಾಗ್ತಿ ಹೇಳ್ತಾರ ಅವರು. ಅವ್ರು.
ಏ ತಮ್ಮ, ಎಲ್ಲರೂ ಶಾಂತಿ ರೀ, ಮುಗ್ದೈತಿ ಎಲ್ಲ. ಏ ಬಂಗಾರ ಯಾರಿಗೆ ಹೋಗ್ಬೇಕು ಹೋಗೈತಿ, ಮಾತಾಡ್ಬೇಡ್ರಿ ಯಾರು. ಏ ತಮ್ಮ, ಏ ತಮ್ಮ, ಏ ತಮ್ಮ, ನಡ್ರಿ ಎಲ್ಲರೂ ನಡ್ರಿ, ಮುಗ್ದೈತಿ
ಯಾರು ಮಾತಾಡೋಕಂತ ಅವಶ್ಯಕತೆ ಜಗಳಕ್ಕ ಇಲ್ಲಿ ಬಂದಿಲ್ಲ. ನಾವು ಎಷ್ಟು ಹೇಳಿದ್ರು ಅಷ್ಟು ಕೇಳೋದು, ನಿಮ್ಮ ಮನೆಗಳಿಗೆ ಹೋಗುದು.
ನೋಡು. ಕಮಿಟಿ ನಿರ್ಣಯ ಕೊನೆ ನಿರ್ಣಯ ತಮ್ಮ, ಕಮಿಟಿ ನಿರ್ಣಯ ಕೊಟ್ಟೈತಿ.
ನೀವು ಯಾರು ಮಾತಾಡಂಗಿಲ್ಲ. ನಾವು ಏನು ನಿರ್ಣಯ ಕೊಟ್ಟದ್ದು ಅದು ಕೊನೆ ನಿರ್ಣಯ. ಇಬ್ರು ಕೊಡಿ ಮಂಗಳಾರತಿ ಮಾಡೋದು, ಸುಮ್ಮ ಊರಿಗೆ ಬರ್ತದು.
ಎಸ್ ಸರ್, ಮುಗಿತು. ಮಂಗಳಾರತಿ ಮಾಡ್ರಿ, ಸುಮ್ಮನೆ ಹೊರಡ್ಬೇಕು.
ನೀವು ಅವ್ರಿಗೆ ಮಾತಾಡೋದು, ಅವ್ರಿಗೆ ನೀವು ಮಾತಾಡಂಗಿಲ್ಲ.
ನೀವು ಯಾರಿಗೆ ಮಾತಾಡಂಗಿಲ್ಲ, ಅವರು ಯಾರಿಗೆ ಮಾತಾಡಂಗಿಲ್ಲ. ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಅಂತ ಹೇಳಿದ್ವಿ. ಜಟ್ ಕಡದೆ ಸರ್. ಓಕೆ, ಮಂಗಳಾರತಿ ಮಾಡಿಬಿಡಿ ಸರ್, ಮಂಗಳಾರತಿ ಮಾಡ್ರಿ, ಮಂಗಳಾರತಿ. ಏ ತಮ್ಮ, ಆರತಿ ತೊಗೊಂಬಾರ, ಇವ್ರು ಮಂಗಳಾರತಿ ಮಾಡ್ತಾರೆ, ಬರ್ರಿ ಆರತಿ ತೊಗೊಂಬರ್ರಿ. ಈ ಆರತಿ ತೊಗೊಂಬರ್ರಿ, ಮುಗ್ದೈತಿ ಎಲ್ಲ.